ಏನಪ್ಪ ಮನುಷ್ಯನಿಗೆ ಅದರೊಳಗಾಗಿ ವಯಸ್ಸಾದ ಮೇಲೆ ಬಹಳ ಹಿಂಸೆ ಕೊಡೋದು ಅಂದರೆ ಮಲಬದ್ಧತೆ. ಹಂಗಂದರೆ ಏನು? constipation ನಮ್ಮ ಭಾಷೆಯಲ್ಲಿ. ನೋಡಿ, ಭಾಳ ಜನ ಚೆನ್ನಾಗಿ ಡೈಜೆಷನ್ ಆದರೆ ಚೆನ್ನಾಗಿ ಮೋಷನ್ ಆಗುತ್ತೆ ಅನ್ಕೋತಾರೆ. ಅದು ತಪ್ಪು. ನೀವು ತಿನ್ನುವ ಆಹಾರದಲ್ಲಿ ಜೀರ್ಣವ ಆಗದೇ ಇರತಕ್ಕಂಥ ಫುಡ್ಡನ್ನು ನಾವು ಫೈಬರ್ ಅಂತೀವಿ. ಊಟ ಬಲ್ಲವನಿಗೆ ರೋಗವಿಲ್ಲ. ಊಟದಲ್ಲಿ ಏನೇನಿರಬೇಕು ಅಂದರೆ ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಪ್ರೋಟೀನ್ಸ್ ಇರಬೇಕು, ಫ್ಯಾಟ್ಸ್ ಇರಬೇಕು, ವಾಟರ್ ಇರಬೇಕು ಆ್ಯಂಡ್ ಫೈಬರ್ ಇರಬೇಕು. ಎಲ್ಲಿ ಆಹಾರದಲ್ಲಿ ಫೈಬರ್ ಎಲ್ಲಿ ಜಾಸ್ತಿ ಇರುತ್ತೆ ಅಂದರೆ ಸೊಪ್ಪು ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ಸೊ ನೀವು ಫೈಬರ್ ಜಾಸ್ತಿ ತೊಗೊಂಡ್ರೆ ನಿಮಗೆ ಮೋಷನ್ ಕ್ಲಿಯರಾಗಿ ಆಗ್ತದೆ. ಮೋಷನ್ ಬಗ್ಗೆ ಹೇಳಬೇಕಾದ್ರೆ ಎಷ್ಟು ದಿನಕ್ಕೊಂದ್ಸಾರಿ ಮಾಡಿದರೆ ನಾರ್ಮಲ್ಲು? constipation ಮಲಬದ್ಧತೆಗೆ ಡೆಫಿನೇಷನ್ ಏನು ಮೆಡಿಕಲ್ ಪ್ರಕಾರ? ಒಬ್ಬ ಮನುಷ್ಯ ಒಂದು ವಾರದಲ್ಲಿ 3 ಮೋಷನ್ ಮಾಡಿದರೆ ಸಾಕು. ಸುಮ್ಮನೆ ದಿನ ಹೋಗಿ ಕೂತ್ಕೊಂಡು ನನಗೆ ಮೋಷನ್ ಬರಲಿಲ್ಲ ಅಂತ ಹಿರಿಯರು ತಿಣಕಬಾರ್ದು. ಓಲ್ಡ್ ಏಜ್ constipation ಅಂತೀವಿ, ಅವರಿಗೆ ದಿನ ಆಗೋದಿಲ್ಲ. ಒಂದು ದಿನಕ್ಕೆ 2 ಸಾರಿ ಆಗೋದು ನಾರ್ಮಲು, ದಿನಕ್ಕೆ 2 ಸಾರಿ ಆಗೋದು ನಾರ್ಮಲು, 2 ದಿನಕ್ಕೆ ಒಂದು ಸಾರಿ ಆಗೋದು ನಾರ್ಮಲ್ಲು. ಬಟ್ ನಿಮಗೆ ತುಂಬ ಗಟ್ಟಿಯಾಗಿ ಕುರಿ ಪಿಚ್ಕೆ ಥರ ಮೋಷನ್ ಆದಾಗೆ ಅಲ್ಲಿ ಕಟ್ಟಾಗುತ್ತೆ, ಪೇಯ್ನ್ ಆಗುತ್ತೆ, ಬ್ಲೀಡಿಂಗ್ ಆಗುತ್ತೆ. ಅದರಿಂದ ನಿಮಗೆ ಮಲಬದ್ಧತೆ ಆಗಬಾರ್ದು ಅಂದರೆ ಮುದ್ದೆ ಗಟ್ಟಿಯಲ್ಲ, ಚಪಾತಿ ಹೀಟಲ್ಲ, ಕೋಳಿ ಹೀಟಲ್ಲ, ಇದನ್ನು ತಿಳ್ಕೊಂಬಿಡಿ. ನೀವು ತಿನ್ನುವ ಆಹಾರದಲ್ಲಿ ಆದಷ್ಟು ಹಣ್ಣುಗಳು, ಜ್ಯೂಸ್ ಅಲ್ಲ ತಂಪಾಗಲಿ ಅಂತ ಸೀಬೆ ಹಣ್ಣು ತಿನ್ನಿ, ಆಪಲ್ ತಿನ್ನಿ, ಪರಂಗಿ ಹಣ್ಣು ತಿನ್ನಿ, ದ್ವಾರ ಇರೋ ಪಪಾಯ ತಿನ್ನಿ, ಅದನ್ನೇ ಪರಂಗಿ ಹೇಳಿದ್ದು. ಚುಕ್ಕೆ ಬಾಳೆಹಣ್ಣಲ್ಲ, ಪಚ್ಚ ಬಾಳೆಹಣ್ಣು ತಿನ್ನಿ. ಅದರೊಳಗಾಗಿ ಇಂಥ ಆಹಾರಗಳಲ್ಲಿ ನಿಮಗೆ ಮಲಬದ್ಧತೆ, ನೀರು ಕುಡೀರಿ, ವಾಕ್ ಮಾಡಿ, ಇಷ್ಟೇ. ನಿಮಗೆ ಮಲಬದ್ಧತೆ ತಪ್ಪಿಸ್ಕೋಬೇಕು ಅಂದರೆ ನೀರು ಕುಡಿಬೇಕು, ಫೈಬರ್ ತಿನ್ನಬೇಕು, ಅಂದರೆ ಹಣ್ಣುಗಳು, ತಪ್ಪು ತರಕಾರಿಗಳು, ವಾಕಿಂಗ್ ಮಾಡಬೇಕು, ಆ್ಯಂಡ್ ಮೋಷನ್ ಬಂದಾಗ ನೀವು ಮೋಷನ್ ಮಾಡಬೇಕು ಅಷ್ಟೇ ಹೊರತು ನಿಮಗೆ ಬೇಕು ಅಂದಾಗೆ ಅದು ಬರೋದಿಲ್ಲ. ಇದನ್ನು ಫಾಲೋ ಮಾಡಿ. ಭಾಳ ಸರಿ ನಾನು ಹೇಳ್ತೀನಿ, ಬೆಳಗ್ಗೆ ನೀವು ಮೋಷನ್ಗೆ ಹೋಗ್ಬೇಕಾದ್ರೆ ನೀವು ಎಂಥ ಮಡಿವಂತರಾದರೂ ಕೂಡ ಎದ್ದು ಹೋದ ತಕ್ಷಣ ಬರಲ್ಲ ಅದು. ನಿಮ್ಮ ಹೊಟ್ಟೆಗೆ ಏನಾದರೂ ಹಾಕ್ಕೋಬೇಕು, ಕಾಫಿನೋ ಟೀನೋ ಜ್ಯೂಸೋ ಹಾಲೋ. ಕೆಲವರು ಸ್ಮೋಕು ಮಾಡ್ತಾರೆ. ಯಾಕಂದರೆ ನಾವು ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್ ಅಂತೀವಿ. ನಿಮ್ಮ ಜಠರಕ್ಕೆ ಏನಾದರೂ ಬಿದ್ದರೆ ನಿಮ್ಮ ಕರುಳು ಖಾಲಿ ಆಗುತ್ತೆ. ಹಿಂದಿನ ದಿನ ತಿಂದಿರೋದು, ಆ್ಯಕ್ಚುಲಿ ನೀವು ತಿಂದ ಆಹಾರ ನೆಕ್ಸ್ಟ್ ಡೇನೇ ಖಾಲಿ ಆಗಲ್ಲ, 8 ದಿನ ತೊಗೊಳುತ್ತೆ ಅದು ಖಾಲಿ ಆಗಲಿಕ್ಕೆ. ಆದ್ದರಿಂದ ದಯವಿಟ್ಟು ಬೆಳಗ್ಗೆ ಏನಾದರೂ ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್, ಅದಕ್ಕೆ ಭಾಳ ಜನ ಬೆಳಗ್ಗೆ ಒಂದ್ಸರಿ ಮೋಷನ್ಗೆ ಹೋಗ್ತೀನಿ ಡಾಕ್ಟ್ರೇ, ತಿರುಗಿ ಬಂದು ಟಿಫನ್ ಹೋದ್ಮೇಲೆ ಇನ್ನೊಂದು ಸರಿ ಹೋಗ್ಬೇಕು ಅನಿಸುತ್ತೆ. ಹೌದು, ನೀವು ಮೊದಲೇ ಟಿಫನ್ ಮಾಡ್ಕೊಂಡು ಹೋಗಿದ್ದಿದ್ರೆ ಕ್ಲೀನಾಗಿ ಬಂದಿರೋದು. ಅದರಿಂದ ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್ is important. ನಮಸ್ಕಾರ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.